Hi, welcome back to Jakar Academy. So ಇವತ್ತಿನ ವಿಡಿಯೋದಲ್ಲಿ ನಾವು ತೃತೀಯ ಭಾಷೆ ಹಿಂದಿ ವಿಷಯಕ್ಕೆ ಸಂಬಂಧಿಸಿದಂತೆ ಎಂಟು ಮತ್ತು ಒಂಬತ್ತನೇ ತರಗತಿಗಳಿಗೆ ಇಲಾಖೆ ಸರ್ಕಾರ ಈಗಾಗಲೇ ಬೋರ್ಡ್ ಪರೀಕ್ಷೆ ನಡೆಸಲು ಒಂದು ವೇಳಾಪಟ್ಟಿಯನ್ನು ಕೂಡ ಬಿಡುಗಡೆ ಮಾಡಿದೆ ಹಾಗೂ ವಾರ್ಷಿಕ ಪರೀಕ್ಷೆ ವೇಳಾಪಟ್ಟಿಯನ್ನು ಕೂಡ ನಮಗೆ ಬಿಡುಗಡೆಯಾಗಿದೆ ಹಾಗೂ ಮಾಡೆಲ್ ಕ್ವಶನ್ ಪೇಪರನ್ನು ಕೂಡ ಬಿಡುಗಡೆ ಮಾಡಲಾಗಿದೆ. ಸೊ ಇವತ್ತಿನ ವಿಡಿಯೋದಲ್ಲಿ ಒಂಬತ್ತನೇ ತರಗತಿ ತೃತೀಯ ಭಾಷೆ ಹಿಂದಿ ವಿಷಯಕ್ಕೆ ಸಂಬಂಧಿಸಿದಂತೆ ಯಾವ ತರಗಿ ನಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಶ್ನೆಗಳು ಇರಲಿವೆ ಹಾಗೂ ಪ್ಯಾಟರ್ನ್ ಯಾವ ಥರ ಇರ್ತದೆ, ಗದ್ಯದಿಂದ, ಪದ್ಯ ಭಾಗದಿಂದ ಹಾಗೂ ರಚನಾ ಭಾಗದಿಂದ, ವ್ಯಾಕರಣದಿಂದ ಎಷ್ಟು ಅಂಕಗಳನ್ನು ಕೇಳ್ತಾರೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಾವು ಸಂಪೂರ್ಣವಾಗಿ ಮಕ್ಕಳೇ ತಿಳಿದುಕೊಳ್ಳೋಣ. सबसे पहले हम जानेंगे तृतीय भाषा हिंदी विषय के संबंधित आज अस्सी अंकों का क्या होगा। वार्षिक परीक्षा के लिए हमें नौवीं कक्षा के लिए प्रश्न पूछे जाएंगे। प्रश्न पत्रिका होगी हमारी अस्सी अंकों के लिए। ನಮ್ಮ ಪ್ರಶ್ನೆ ಪತ್ರಿಕೆ ಎಂಬತ್ತು ಅಂಕಗಳಿಗೆ ಪ್ರಶ್ನೆ ಪತ್ರಿಕೆ ಇರ್ತದೆ. ಸೊ ಮಕ್ಕಳೇ, ಎಸ್ ಎ ಒನ್ ಅನ್ನು ನೋಡಿದ್ದೀವಿ. ಎಸ್ ಎ ಟು ಏನಿದೆ ಇದನ್ನೇ ನಾವು ಏನು ಅಂತ ಕರಿತೀವಿ, ಮೌಲ್ಯಾಂಕನ ಪರೀಕ್ಷೆ ಅಂತ ಏನು ಕರಿತೀವಿ, ಇದು ಎಂಬತ್ತು ಅಂಕಗಳಿಗೆ ಇರ್ತದೆ. ಸೊ ಇದರ ಮೇಲೇ ನಮ್ಮ ರಿಸಲ್ಟ್ ಡಿಪೆಂಡನ್ನು ಕೂಡ ಆಗುತ್ತೆ. ಹಾಗೂ F A one fifty fifteen plus fifteen plus twenty ಎರಡು ಅಸೈನ್ಮೆಂಟ್ಗಳಿರ್ತವೆ. ತದನಂತರ ಇಪ್ಪತ್ತು ಅಂಕಗಳ ಒಂದು ಕಿರು ಪರೀಕ್ಷೆ, ಸಾಧನಾ ಪರೀಕ್ಷೆ ಅಂತ ಕರಿತೀವಿ, ಅದು ಇರ್ತದೆ. ಹೀಗೆ ಎಫ್ ಎ ಒನ್ಗೆ ಐವತ್ತು, ಎಫ್ ಎ ಟೂಗೆ ಐವತ್ತು, ಎಫ್ ಎ ತ್ರೀಗೆ ಐವತ್ತು ಹಾಗೂ ಎಫ್ ಎ ಫೋರ್ಗೆ ಐವತ್ತು, ಒಟ್ಟಾಗಿ ಎರಡು ನೂರು ಅಂಕಗಳು ಇಂಟರ್ನಲ್ ಮಾರ್ಕ್ಸ್ ಇರ್ತಾವಲ್ಲ, ಅದನ್ನು ಟ್ವೆಂಟಿ ಪರ್ಸೆಂಟ್ಗೆ ಕನ್ವರ್ಟ್ ಮಾಡಿ ನಮಗೆ ಏನು ಮಾಡ್ತಾರೆ, ಇಂಟರ್ನಲ್ ಮಾರ್ಕ್ಸನ್ನು ಟ್ವೆಂಟಿ ಪರ್ಸೆಂಟ್ಗೆ ಟ್ವೆಂಟಿ ಕೊಡ್ತಾರೆ. ಟ್ವೆಂಟಿಯಲ್ಲಿ ನಮಗೆ ಇಂಟರ್ನಲ್ ಮಾರ್ಕ್ಸನ್ನು ಕೊಡ್ತಾರೆ. ಅದೇ ಥರ ವಾರ್ಷಿಕ ಪರೀಕ್ಷೆಗೆ ಎಂಬತ್ತು ಅಂಕಗಳ ಪ್ರಶ್ನೆ ಪತ್ರಿಕೆ ಹಿಂದಿ ವಿಷಯದಲ್ಲಿ ಇರ್ತದೆ. ಸೊ ಏಯ್ಟಿ ಪ್ಲಸ್ ಟ್ವೆಂಟಿ ಸರಿ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಇದರ ಮೇಲೇ ನಮ್ಮ ರಿಸಲ್ಟನ್ನು ಡಿಸೈಡನ್ನು ಮಾಡ್ತಾರೆ. ಸೊ ಮುಖ್ಯವಾಗಿ ನಾವು ನೋಡುವುದಾದರೆ ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಒಂಬತ್ತನೇ ತರಗತಿಗೆ ಪ್ರಶ್ನೆ ಪತ್ರಿಕೆಯಲ್ಲಿ ಈ ಪ್ರಶ್ನೆ ಪತ್ರಿಕೆ ಆ್ಯಸ್ ಯೂಶುವಲ್ ಟೆಂತ್ ಮಕ್ಕಳಿಗೆ ಎಸ್ ಎಸ್ ಎಲ್ ಸಿ ಈ ವರ್ಷ ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ಯಾವ ಥರ ಪ್ಯಾಟರ್ನ್ ಇದೆಯೋ ಅದೇ ಥರನಾಗಿರ್ತಕ್ಕಂಥ ಸೇಮ್ ಪ್ಯಾಟರ್ನನ್ನು ತೃತೀಯ ಭಾಷೆ ಹಿಂದಿಯಲ್ಲಿ ಅಪ್ಲೈಯನ್ನು ಮಾಡಿದ್ದಾರೆ. ಅದೇ ಥರನಾಗಿರ್ತಕ್ಕಂಥ ಪ್ರಶ್ನೆಗಳಿರ್ತವೆ, ಅದೇ ಥರನಾಗಿರ್ತಕ್ಕಂತಹ ಮಾರ್ಕ್ಸ್ ಡಿಸ್ಟ್ರಿಬ್ಯೂಷನ್ ಕೂಡ ಇರ್ತದೆ. ಸೊ ಇಲ್ಲಿ ಏನು ಮಾಡಿದ್ದಾರೆ, ಎಸ್ ಎಸ್ ಎಲ್ ಸಿ ತರಗತಿಗೆ ಮೂವತ್ತೆರಡು ಅಂಕಗಳು ಗದ್ಯದಿಂದ ಬಂದರೆ ಇಪ್ಪತ್ತು ಅಂಕಗಳು ಪದ್ಯ ಭಾಗದಿಂದ ಬರ್ತಾ ಇರ್ತವೆ. ಆದರೆ ಒಂಬತ್ತನೇ ತರಗತಿಯಲ್ಲಿ ಮೇ ಬಿ ಅದನ್ನು ವಾರ್ಷಿಕ ಪರೀಕ್ಷೆಗೆ ಇದೇ ಥರ ಇಡಬಹುದು. ಆದರೆ ಮಾಡೆಲ್ ಕ್ವಶನ್ ಪೇಪರಲ್ಲಿ ಏನು ಮಾಡಿದ್ದಾರೆ ಅಂದರೆ ಮೂವತ್ತ್ಮೂರು ಅಂಕಗಳನ್ನು ಗದ್ಯದಿಂದ ಕೊಟ್ಟಿದ್ದಾರೆ ಹಾಗೂ ಹತ್ತೊಂಬತ್ತು ಅಂಕಗಳನ್ನು ಪದ್ಯದಿಂದ ಕೊಟ್ಟಿದ್ದಾರೆ. ಇದನ್ನು ಹೊರತುಪಡಿಸಿ ಮಿಕ್ಕಿದೆಲ್ಲವೂ ಕೂಡ ಸೇಮ್ ಪ್ಯಾಟರ್ನ್ ಇರ್ತದೆ. ಸೊ ಮೊಟ್ಟ ಮೊದಲನೇದಾಗಿ ನಮಗೆ ಒಂಬತ್ತನೇ ತರಗತಿ ನಾವು ವಾರ್ಷಿಕ ಪರೀಕ್ಷೆಯ ಒಂದು ಪ್ರಶ್ನೆ ಪತ್ರಿಕೆಯನ್ನು ನೋಡುವುದಾದರೆ वहाँ पर सबसे पहला हमारा मुख्य प्रश्न रहेगा एम सी क्यू क्वेश्चन रहेंगे, वो पूरे के पूरे व्याकरण से संबंधित रहेंगे। ಎಂಟು ಪ್ರಶ್ನೆಗಳನ್ನು ಬಹು ಆಯ್ಕೆಯ ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ ಪ್ರಶ್ನೆ ಸಂಖ್ಯೆ ಒಂದರಲ್ಲಿ. ಆ ಎಲ್ಲವೂ ಕೂಡ ವ್ಯಾಕರಣಕ್ಕೆ ಸಂಬಂಧಿಸಿದಂತಿರ್ತವೆ. ಹನ್ನೆರಡು ವ್ಯಾಕರಣ ಅಂಶಗಳನ್ನು ನಾವು ಇಲ್ಲಿ ನೋಡ್ಕೊಳ್ಬೇಕಾಗುತ್ತದೆ. ಸಂಧಿಯನ್ನು ನೋಡ್ಕೋಬೇಕು, ವಿಲೋಮ ಶಬ್ದ, ವಿರಾಮ ಚಿಹ್ನೆ, ಇಸಿ ಪ್ರಕಾರ ಸೆ ಮುಹಾವರೆ ಕಾ ಅರ್ಥ, ಪ್ರಥಮ ಪ್ರೇರಣಾರ್ಥಕ ಶಬ್ದ, ಲಿಂಗ, ವಚನ, ಕಿ ಔರ್ ಕಿ ಕಾ ಪ್ರಯೋಗ, ಇವೆಲ್ಲನೂ ಕೂಡ ನಮ್ಮ ವ್ಯಾಕರಣಕ್ಕೆ ಕೊಟ್ಟಿರುವಂಥ ಎಲ್ಲ ಅಂಶಗಳನ್ನು ಮಕ್ಕಳೇ ನಾವು ನೋಡ್ಕೊಳ್ಬೇಕಾಗ್ತದೆ. ಸೊ ವ್ಯಾಕರಣದಿಂದ ಎಮ್ ಸಿ ಕ್ಯೂ ಬಹು ಆಯ್ಕೆಯ ಪ್ರಶ್ನೆಗಳು ಎಷ್ಟಿರ್ತವೆ, ಎಂಟು ಬಹು ಆಯ್ಕೆಯ ಪ್ರಶ್ನೆಗಳು ಇರ್ತವೆ. ಇಸಿ ಪ್ರಕಾರ ಸೆ ಆ ಎರಡನೇ ಪ್ರಶ್ನೆ ಮುಖ್ಯ ಪ್ರಶ್ನೆ ಏನಿರ್ತದೆ, ಅನುರೂಪತಾದಿಂದ ಪ್ರಶ್ನೆ ಇರ್ತದೆ. ಅನುರೂಪತಾ ಅಂದರೆ ಏನು ಅಂದರೆ ಮೊದಲೆರಡು ಪದಗಳ ಸಂಬಂಧವನ್ನು ನೋಡ್ಕೊಳ್ಬೇಕು. ಅದೇ ಥರನಾಗಿರ್ತಕ್ಕಂಥ ಮೂರನೇ ಪದಕ್ಕೆ ಸಂಬಂಧಿಸಿದಂತೆ ನಾಲ್ಕನೇ ಪದ ಬರೆಯೋದಿರ್ತದೆ. ಸೊ ಅಲ್ಲಿ ಏನು ಮಾಡಿರ್ತಾರಪ್ಪ ಅಂತಂದರೆ ಅನುರೂಪತಾ ಪ್ರಶ್ನೆಗಳು ನಾಲ್ಕು ಅನುರೂಪತಾ ಪ್ರಶ್ನೆಗಳನ್ನು ಮಕ್ಕಳೇ ಅಲ್ಲಿ ಕೇಳಲಾಗಿದೆ.
ಅದೇ ಥರನಾಗಿ ಏಕ್ ವಾಕ್ಯ ಮೇ ಉತ್ತರ ಲಿಖೆ, ಒಂದು ವಾಕ್ಯದಲ್ಲಿ ಉತ್ತರಿಸಿ ಒಂದು ಅಂಕದ ಪ್ರಶ್ನೆಗಳು ನಾಲ್ಕು ಪ್ರಶ್ನೆಗಳು ಇರ್ತವೆ. ಸೊ ಅದರಲ್ಲಿ ಎರಡು ಗದ್ಯ ಪಾಠದಿಂದ ಬರ್ತವೆ ಹಾಗೂ ಎರಡು ಪದ್ಯ ಪಾಠದಿಂದ ಬರ್ತವೆ. ಇಸಿ ಪ್ರಕಾರ ಸೆ ನೆಕ್ಸ್ಟ್ ಪ್ರಶ್ನೆ ಏನಿರ್ತದೆ, ದೋ ತೀನ್ ವಾಕ್ಯ ಮೇ ಉತ್ತರ ಲಿಖೆ ದೋ ಅಂಕೋ ವಾಲೆ ಪ್ರಶ್ನೆ, ಎರಡು ಅಂಕದ ಪ್ರಶ್ನೆಗಳು ಎಂಟು ಎರಡು ಅಂಕದ ಪ್ರಶ್ನೆಗಳು ಇರ್ತವೆ. ಸೊ ಅದರಲ್ಲಿ ಗದ್ಯ ಭಾಗದಿಂದ ನಾಲ್ಕು ಪ್ರಶ್ನೆಗಳನ್ನು ಕೇಳಿದರೆ ಪದ್ಯ ಭಾಗದಿಂದ ಎರಡು ಪ್ರಶ್ನೆಗಳನ್ನು ಕೇಳಿರ್ತಾರೆ. ಅದೇ ಥರನಾಗಿ ಪೂರಕ ವಾಚನದಿಂದನೂ ಚಾರ್ ಪಾಂಚ್ ವಾಕ್ಯವೊಮ್ಮೆ ಉತ್ತರ ಲಿಖಿಯೆ, ಚಾರ್ ಪಾಂಚ್ ವಾಕ್ಯವೊಮ್ಮೆ ಉತ್ತರ ಲಿಖಿಯೆ ಅಂದರೆ ಮೂರು ಅಂಕದ ಪ್ರಶ್ನೆಗಳು, ಒಂಬತ್ತು ಮೂರು ಅಂಕದ ಪ್ರಶ್ನೆಗಳು ಮಕ್ಕಳೇ ನಿಮಗೆ ಇಲ್ಲಿ ಇರ್ತವೆ. ಇಲ್ಲಿ ಐದು ಗದ್ಯ ಪಾಠದಿಂದ ಬಂದರೆ ಮೂರು ಪದ್ಯ ಪಾಠದಿಂದ ಬರ್ತವೆ ಹಾಗೂ ಅನುವಾದದ ಒಂದು ಪ್ರಶ್ನೆ ಏನು ಬರ್ತದೆ ಮಕ್ಕಳೇ ಇಲ್ಲಿ ಬರ್ತದೆ. ಅನುವಾದ ಪ್ರಶ್ನೆಗಳನ್ನು ಸೇರಿಸಿನೇ ಇಲ್ಲಿ ಒಂಬತ್ತು ಪ್ರಶ್ನೆಗಳನ್ನು ಮಕ್ಕಳೇ ನಿಮಗೆ ಇಲ್ಲಿ ಕೇಳಲಾಗತ್ತೆ. ಪದ್ಯಪಾಠದಿಂದ ಮೂರು ಪ್ರಶ್ನೆಗಳು, ಗದ್ಯ ಪಾಠದಿಂದ ಐದು ಪ್ರಶ್ನೆಗಳು ಹಾಗೂ ರಚನಾ ಭಾಗದಿಂದ ಒಂದು ಪ್ರಶ್ನೆ ಅಂದರೆ ಅನುವಾದಕ್ಕೆ ಒಂದು ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಅದಾದಮೇಲೆ ಏನು ಕೊಟ್ಟಿರ್ತಾರೆ ಅಂದರೆ ನಾಲ್ಕು ಅಂಕದ್ದು ಎರಡು ಪ್ರಶ್ನೆಗಳು, ನಾಲ್ಕು ಅಂಕದ್ದು ಎರಡು ಪ್ರಶ್ನೆಗಳು ಇರ್ತವೆ. ಒಂದು ಗದ್ಯದಿಂದ ಕೇಳ್ತಾರೆ, ಹಾಗೆ ಇನ್ನೊಂದು ಪದ್ಯಭಾಗ ಪೂರ್ಣ ಕೀಜೆ. ಈ ವರ್ಷ ಜಯ ಜಯ ಭಾರತ್ ಮಾತಾದಿಂದ ಪದ್ಯಭಾಗ ಪೂರ್ಣಗೊಳಿಸಿ ಎನ್ನುವಂಥದ್ದು ಪದ್ಯವನ್ನು ಕೊಟ್ಟಿದ್ದಾರೆ. ಸೊ ನಾಲ್ಕು ಅಂಕದ್ದು ಎರಡು ಪ್ರಶ್ನೆಗಳನ್ನು ಕೇಳ್ತಾರೆ, ಒಂದು ಗದ್ಯದ ಭಾಗದಿಂದ ಬರ್ತದೆ ಹಾಗೂ ಇನ್ನೊಂದು ಪದ್ಯ ಭಾಗದಿಂದ ಬರ್ತದೆ. ಅದಾದಮೇಲೆ ಗದ್ಯಾಂಶ, ಗದ್ಯಾಂಶ ಪಡಕ ನಿಮ್ಲಿಖಿತ ಪ್ರಶ್ನಕ್ಕೆ ಉತ್ತರ ಲಿಖೆ ಪ್ಯಾಸೇಜನ್ನು ಕೊಟ್ಟಿರ್ತಾರೆ. ಪ್ಯಾಸೇಜ್ ಇದು ಪಾಠದಿಂದನೇ ಬರಬೇಕಂತನೂ ಕೂಡ ಏನೂ ಇಲ್ಲ. ಸೊ ಪ್ಯಾಸೇಜ್ ಏನಿರುತ್ತೆ ರಚನಾ ಭಾಗದಿಂದ ತೆಗೆದುಕೊಳ್ತೀವಿ. ಒಂದು ಪ್ಯಾರಾಗ್ರಾಫನ್ನು ಕೊಟ್ಟಿರ್ತಾರೆ, ಒಂದು ಪ್ಯಾಸೇಜನ್ನು ಕೊಟ್ಟಿರ್ತಾರೆ. ಅದನ್ನು ಓದಿಕೊಂಡು ನಾವು ಏನು ಮಾಡಬೇಕಂದ್ರೆ ಕೆಳಗಡೆ ನಾಲ್ಕು ಸಬ್ ಕ್ವಶನ್ಗಳನ್ನು ಕೊಟ್ಟಿರ್ತಾರೆ, ಅದಕ್ಕೆ ಉತ್ತರವನ್ನು ಬರೀಬೇಕಾಗಿರುವಂಥದ್ದು. ಅದೇ ಥರನಾಗಿ ನೆಕ್ಸ್ಟ್ ಪ್ರಶ್ನೆ ನಮ್ಮದು ಏನಿರ್ತದೆ, ನಿಬಂಧಕ್ಕೆ ಸಂಬಂಧಿಸಿದಂತೆ ಇರ್ತದೆ. ಸೊ ನಿಬಂಧನೂ ಕೂಡ ಮಕ್ಕಳು ನೀವು ಇಲ್ಲಿ ಮಾಡಬೇಕಾಗಿರುವಂಥದ್ದು. ಕೊನೆಯದಾಗಿ ಪತ್ರಕ್ಕೆ ಐದು ಅಂಕಗಳನ್ನು ಕೊಟ್ಟಿರ್ತಾರೆ. ಪಿತಾಜಿಗೆ ನಮ್ಮ ಪತ್ರಲಿಖೆಯೇ ಯಾ ಫಿರ್ ಪ್ರಧಾನ ಅಧ್ಯಾಪಕ್ಕೆ ನಮ್ಮ ಪತ್ರಿಕೆ ವಿಶೇಷವಾಗಿ छुट्टी ಪತ್ರನ ಕೇಳಿರ್ತಾರೆ. ಸೊ ಈ ಥರನಾಗಿರ್ತಕ್ಕಂಥ ಮಕ್ಕಳೇ ನಮ್ಮದೊಂದು ಪ್ರಶ್ನೆ ಪತ್ರಿಕೆ ಪ್ಯಾಟರ್ನ್ ಇರಲಿದೆ. ಈ ವರ್ಷ ಯಾವ ಪಾಠದಿಂದ ಎಷ್ಟು ಅಂಕಗಳನ್ನು ಕೇಳಿದ್ದಾರೆ ಅನ್ನೋದನ್ನು ಮಕ್ಕಳೇ ನಾವು ಒಂದು ಸಲ ನೋಡೋಣ. ನಾವು ನೋಡೋದಾದರೆ ಹನ್ನೊಂದು ಗದ್ಯ ಪಾಠಗಳಿದ್ದಾವೆ, ಆರು ಪದ್ಯ ಪಾಠಗಳು ಇದ್ದಾವೆ. ಸೊ ಗುಲಾಬ್ ಸಿಂಹ ಪಾಠ, ನಮ್ಮ ಮೊದಲನೇ ಗದ್ಯ ಪಾಠ ಏನಿದೆ ಗುಲಾಬ್ ಸಿಂಹ ಪಾಠವಿದೆ, ಅದರಿಂದ ಅನುರೂಪತದಿಂದ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ ಹಾಗೂ ಎರಡು ಅಂಕದ್ದು ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಒಟ್ಟಾಗಿ ಮೂರು ಅಂಕಗಳು ಗುಲಾಬ್ ಸಿಂಗ್ ಪಾಠದಿಂದ ಬಂದಿದ್ದಾವೆ. ಸ್ವಾಮಿ ವಿವೇಕಾನಂದದಿಂದ ಏನು ಮಾಡಿದ್ದಾರೆ, ಮೂರು ಅಂಕದ್ದು ಒಂದು ಪ್ರಶ್ನೆಯನ್ನು ತೀನ್ ಅಂಕೋಂಕಿಲಿ ಏಕ್ ಪ್ರಶ್ನೆ ಪೂಛಾಗಿ ಮೂರು ಅಂಕದ್ದು ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಒಟ್ಟಾಗಿ ಮೂರು ಅಂಕಗಳು ಸ್ವಾಮಿ ವಿವೇಕಾನಂದ ಪಾಠದಿಂದ ಮಾಡೆಲ್ ಕ್ವಶನ್ ಪೇಪರಲ್ಲಿ ಬಂದಿದ್ದಾವೆ. ಮೌಸಿ ಪಾಠದಿಂದನೂ ಕೂಡ ಮೂರು ಅಂಕದ್ದು ಒಂದು ಪ್ರಶ್ನೆಯನ್ನು ಕೇಳಲಾಗಿದೆ. ಒಟ್ಟಾಗಿ ಮೂರು ಅಂಕಗಳು ಮೌಸಿ ಪಾಠದಿಂದ ಬರ್ತವೆ. ಚೀರಾ ಪುಂಜಿಸೆ ಆಯಾಹು, ಅದರಲ್ಲಿನೂ ಕೂಡ ಮೂರು ಅಂಕದ್ದು ಒಂದು ಪ್ರಶ್ನೆಯನ್ನು ಕೇಳಲಾಗಿದೆ. ಅಲ್ಲಿನೂ ಕೂಡ ಮೂರು ಅಂಕಗಳು ಚೀರಾ ಪುಂಜಿಸೆ ಆಯಾಹು ಪಾಠದಿಂದ ಬರ್ತದೆ. ಭೀಮ್ ಔರ್ ರಾಕ್ಷಸ್, ಅಲ್ಲಿನೂ ಕೂಡ ಒಂದು ಮೂರು ಅಂಕದ್ದು ಒಂದು ಪ್ರಶ್ನೆಯನ್ನು ಕೇಳಲಾಗಿದೆ. ಅಲ್ಲಿನೂ ಕೂಡ ಮೂರು ಅಂಕಗಳು ಬರ್ತವೆ. ನಫೆಕೆ ಚಕ್ಕರ್ಮೆ, ಸೊ ಇಲ್ಲಿ ನಫೆಕೆ ಚಕ್ಕರ್ಮೆ ಅನುರೂಪತದಲ್ಲಿ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ, ಒಂದು ವಾಕ್ಯದಲ್ಲಿ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ ಹಾಗೂ ಎರಡು ಅಂಕದ್ದು ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಒಟ್ಟಾಗಿ ನಾಲ್ಕು ಅಂಕಗಳನ್ನು ನಫೆಕೆ ಚಕ್ಕರ್ಮೆ ಪಾಠದಿಂದ ಕೇಳಿದ್ದಾರೆ. ಖೇಲೋ ಕೂದೋ ಸ್ವಸ್ಥ ರಹೋ, ಅಲ್ಲಿಂದ ನಾಲ್ಕು ಅಂಕದ್ದು ಒಂದು ಪ್ರಶ್ನೆಯನ್ನ ಕೇಳಿದ್ದಾರೆ. ನಾಲ್ಕು ಅಂಕದ್ದು ಒಂದು ಪ್ರಶ್ನೆ ಖೇಲೋ ಕೂದೋ ಸ್ವಸ್ಥ ರಹೋದಿಂದ ಕೇಳಿದ್ದಾರೆ. ಇಸಿ ಪ್ರಕಾರ ಸೆ ಸಡಕ್ ಕಿ ರಕ್ಷಾ ಸಬ್ಕಿ ಸುರಕ್ಷಾ, ಅಲ್ಲಿಂದ ಒಂದು ಅಂಕದ್ದು ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ ಹಾಗೂ ಮೂರು ಅಂಕದ್ದು ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಒಟ್ಟಾಗಿ ನಾಲ್ಕು ಅಂಕಗಳು ಸಡಕ್ ಕಿ ರಕ್ಷಾ ಸಬ್ಕಿ ಸುರಕ್ಷಾದಿಂದ ಬರ್ತವೆ. ಸೌರ್ ಊರ್ಜಾ, ಸೌರ್ ಊರ್ಜಾ ಪಾಠದಿಂದ ಅನುರೂಪತದ್ದು ಒಂದು ಪ್ರಶ್ನೆಯೇ ಇದೆ ಹಾಗೂ ಎರಡು ಅಂಕದ್ದು ಒಂದು ಪ್ರಶ್ನೆ ಇದೆ. ಒಟ್ಟಾಗಿ ಮೂರು ಅಂಕಗಳು ಸೌರ ಊರ್ಜಾದಿಂದ ಬರ್ತವೆ. ವೀರಾಂಗನಾ ಚೆನ್ನಮ್ಮ, ವೀರಾಂಗನಾ ಚೆನ್ನಮ್ಮದಿಂದ ಈ ವರ್ಷ ನಮೂನೆ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಎರಡು ಅಂಕದ ಒಂದು ಪ್ರಶ್ನೆಯನ್ನು ಕೇಳಿದರೆ ಒಟ್ಟಾಗಿ ಎರಡು ಅಂಕಗಳು ಅದರಿಂದ ಬಂದಿದ್ದಾವೆ. ಹಾಗೂ ಪೂರ್ವಾಕ್ಷರಕ ಪೂರ್ವಾಗ್ರಹ ಪಾಠದಿಂದ ಒಂದು ಅಂಕದ್ದು ಒಂದು ಪ್ರಶ್ನೆಯನ್ನು ಕೇಳಿದರೆ ಒಟ್ಟಾಗಿ ಒಂದು ಅಂಕ ಪೂರ್ವಾಕ್ಷರಕ ಪೂರ್ವಾಗ್ರಹದಿಂದ ನಮಗೆ ಕೇಳಲಾಗಿದೆ. ಹೀಗೆ ಒಟ್ಟಾಗಿ ಮೂವತ್ತೆರಡು ಅಂಕಗಳಾಗಬೇಕಾಗಿತ್ತು ಗದ್ಯ ಭಾಗದಿಂದ. ಆ್ಯಸ್ ನಾವು ಕಂಪೇರ್ ಮಾಡಿದರೆ as per S S L C question paper ಪ್ಯಾಟರ್ನ್ದಂತೆ. ಆದರೆ ಈ ವರ್ಷ ಒಂಬತ್ತು ತರಗತಿಯ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಮೂವತ್ತ್ಮೂರು ಅಂಕಗಳು ಗದ್ಯ ಪಾಠ ಅಂತ ಕೇಳಿದರೆ ಮೇ ಬಿ ವಾರ್ಷಿಕ ಪರೀಕ್ಷೆಗೆ ಅದನ್ನು ಕರೆಕ್ಷನ್ ಮಾಡಿಕೊಂಡು ಮೂವತ್ತೆರಡು ಅಂಕಗಳಿಗೆ ಕೇಳಬಹುದು. ಇನ್ನು ಮುಂದುವರೆದು ಪದ್ಯ ಭಾಗವನ್ನು ನೋಡುವುದಾದರೆ ಪದ್ಯ ಭಾಗದಿಂದ ಜಯ ಜಯ ಭಾರತ್ ಮಾತಾ, ಅಲ್ಲಿಂದ ನಾಲ್ಕು ಅಂಕಗಳನ್ನು ಕೇಳಿದರೆ ಎಲ್ಲಿ ಕೇಳಿದ್ದಾರೆ ಅಂದರೆ ಪದ್ಯ ಭಾಗ ಪೂರ್ಣ ಕೀಜೆ, ಪದ್ಯವನ್ನು ಪೂರ್ಣಗೊಳಿಸಿ ಎನ್ನುವುದನ್ನು ಜಯ ಜಯ ಭಾರತ್ ಮಾತೆಯಿಂದ ಪದ್ಯ ಭಾಗವನ್ನು ಕೊಟ್ಟಿದ್ದಾರೆ. ಅನುಶಾಸನ್ ಹಿ ಶಾಸನ್ ಹೇ, ಅನುಶಾಸನ್ ಹಿ ಶಾಸನ್ ಹೇ ಪದ್ಯ ಭಾಗದಿಂದ ಎರಡು ಅಂಕದ್ದು ಒಂದು ಪ್ರಶ್ನೆಯನ್ನು ಕೊಡಲಾಗಿದೆ. ಒಟ್ಟಾಗಿ ಎರಡು ಅಂಕಗಳು ಅಲ್ಲಿಂದ ಬರ್ತವೆ. ಪರ್ಯಾವರಣ ಬಚಾವ್, ಪರ್ಯಾವರಣ ಬಚಾವದಿಂದ ಒಟ್ಟಾಗಿ ಒಂದು ಪ್ರಶ್ನೆ ಮೂರು ಅಂಕದ್ದು ಕೇಳಲಾಗಿದೆ. ಒಟ್ಟಾಗಿ ಮೂರು ಅಂಕಗಳು ಪರ್ಯಾವರಣ ಬಚಾವದಿಂದ ಬರ್ತವೆ. ಅದೇ ತರನಾಗಿ ಚಲ್ನಾ ಹಮಾರ ಕಾಮ್ ಹೈ ಪದ್ಯ ಭಾಗದಿಂದ ಒಂದು ಅಂಕದ್ದು ಒಂದು ಪ್ರಶ್ನೆ ಹಾಗೂ ಎರಡು ಅಂಕದ ಒಂದು ಪ್ರಶ್ನೆ, ಒಟ್ಟಾಗಿ ಮೂರು ಅಂಕಗಳು ಚಲ್ನಾ ಹಮಾರ ಕಾಮ್ ಹೈ ಪಾಠದಿಂದ ಬಂದಿದ್ದಾವೆ. ಸಾತಿ ಹಾತ್ ಬಡಹನ, ಅಲ್ಲಿಂದ ಮೂರು ಅಂಕದ್ದು ಒಂದು ಪ್ರಶ್ನೆಯನ್ನು ಕೇಳಲಾಗಿದೆ. ಒಟ್ಟಾಗಿ ಮೂರು ಅಂಕಗಳು ಅಲ್ಲಿಂದ ಬರ್ತವೆ. ಹಾಗೂ ರಹೀಂ ಕೆ ದೋಹೆ ಅತ್ಯಂತ ಮುಖ್ಯವಾಗಿರುವಂಥದ್ದು, ಇಲ್ಲಿಂದ ಒಂದು ಮೂರು ಅಂಕದ್ದು ಒಂದು ಭಾವಾರ್ಥ ಬರ್ತದೆ ಹಾಗೂ ಒಂದು ಅಂಕದ ಒಂದು ಪ್ರಶ್ನೆಯನ್ನು ಕೂಡ ಕೇಳಿದರೆ ಒಟ್ಟಾಗಿ ನಾಲ್ಕು ಅಂಕಗಳು ಪದ್ಯ ದೋಹೆಯಿಂದ ಬಂದಿದ್ದಾವೆ. ಸೊ ಒಟ್ಟಾಗಿ ಪದ್ಯ ಭಾಗದಿಂದ ಹತ್ತೊಂಬತ್ತು ಅಂಕಗಳನ್ನು ಕೇಳಲಾಗಿದೆ. ಸೊ ಇಲ್ಲಿ ಇಪ್ಪತ್ತು ಅಂಕಗಳನ್ನು ಕೇಳಬೇಕಾಗಿತ್ತು, ಅದನ್ನು ಕರೆಕ್ಷನ್ ಮಾಡಿಕೊಂಡು ಮೇ ಬಿ ವಾರ್ಷಿಕ ಪರೀಕ್ಷೆಯಲ್ಲಿ ಮೂವತ್ತೆರಡು ಅಂಕಗಳು ಗದ್ಯ ಪಾಠದಿಂದ ಹಾಗೂ ಇಪ್ಪತ್ತು ಅಂಕಗಳು ಪದ್ಯ ಭಾಗದಿಂದ ಕೇಳ್ತಾರೆ. ಆದರೆ ಈಗ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಮೂವತ್ತ್ಮೂರು ಅಂಕಗಳು ಗದ್ಯದಿಂದ ಕೇಳಿದರೆ ಪದ್ಯ ಭಾಗದಿಂದ ಹತ್ತೊಂಬತ್ತು ಅಂಕಗಳನ್ನು ಕೇಳಿದರೆ ಅದನ್ನು ಸೆಟ್ರೇಟ್ ಮಾಡ್ಕೋತಾರೆ. ಅದಾದಮೇಲೆ ನಮಗೆ ರಚನಾ ಭಾಗದಿಂದ ಹದಿನಾರು ಅಂಕಗಳು ಬರ್ತವೆ. ರಚನಾ ಭಾಗ ಅಂದರೆ ಏನು ಅಂದರೆ ಅನುವಾದ, ಅದೇ ಥರನಾಗಿ ಗದ್ಯಾಂಶ ಲಿಖಿಯೇ, ಪತ್ರ ಹಾಗೂ ನಿಬಂಧ. ಇದಕ್ಕೆ ನಾವೇನಂತ ಕರಿತೀವಿ? ರಚನಾ ಭಾಗ ಅಂತ ಕರಿತೀವಿ. ಅದಾದಮೇಲೆ ಗದ್ಯಾಂಶದಿಂದ ನಾಲ್ಕು ಅಂಕದ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಅನುವಾದಕ್ಕೆ ಮೂರು ಅಂಕದ್ದು ಪ್ರಶ್ನೆ ಸಂಖ್ಯೆ ಮೂವತ್ತ್ಮೂರನೇ ಮೂವತ್ತ್ಮೂರು ಏನಿರ್ತದೆ, ಕನ್ನಡ ಯಾ ಅಂಗ್ರೇಜಿ ಮೇ ಅನುವಾದ ಕೀಜೆ, ನಿಮ್ಮ ನಿಮ್ಮ ಮಾತೃಭಾಷೆಯಲ್ಲಿ ಅದನ್ನು ಅನುವಾದ ಮಾಡಿರಿ ಅನ್ನುವಂಥದ್ದು ಒಂದು ಪ್ರಶ್ನೆಯನ್ನು ಅನುವಾದಕ್ಕೆ ಸೀಮಿತವಾಗಿಟ್ಟಿರ್ತಾರೆ. ಹಾಗೂ ನಾಲ್ಕು ಅಂಕಗಳು ನಿಬಂಧಕ್ಕೆ ಹಾಗೂ ಐದು ಅಂಕಗಳು ಪತ್ರಕ್ಕೆ ಕೊಟ್ಟಿರ್ತಾರೆ. ಸೊ ಈ ಥರನಾಗಿ ಎಂಬತ್ತು ಅಂಕಗಳ ನಮ್ಮದೊಂದು ಪ್ರಶ್ನೆ ಪತ್ರಿಕೆ ಪೂರ್ಣವಾಗ್ತದೆ ಮಕ್ಕಳೇ. ಸೊ ಒಳ್ಳೆಯದಾಗಿ ಅಭ್ಯಾಸ ಮಾಡಿ ಹಾಗೂ ಒಂಬತ್ತನೇ ತರಗತಿಯಲ್ಲಿ ಎಂಬತ್ತಕ್ಕೆ ಎಂಬತ್ತು ಅಂಕಗಳನ್ನು ಹಿಂದಿ ಪರೀಕ್ಷೆಯಲ್ಲಿ ಗಳಿಸ್ರಿ ಅಂತ ಹೇಳ್ತಾ, ಏನಾದರೂ ಡೌಟ್ಸ್ಗಳಿದ್ದರೆ ಕಮೆಂಟ್ ಬಾಕ್ಸಲ್ಲಿ ನೀವು ಅವಶ್ಯವಾಗಿ ಕಮೆಂಟನ್ನು ಮಾಡಬಹುದು. ನಿಮ್ಮ ಪ್ರಶ್ನೆಗಳಿಗೆ, ನಿಮ್ಮ ಸವಾಲುಗಳಿಗೆ ಸೊಲ್ಯೂಷನನ್ನು ನಾವು ಕಮೆಂಟ್ ಬಾಕ್ಸಲ್ಲಿ ಕೊಡ್ತಾ ಇರ್ತೀವಿ. ಅದೇ ಥರನಾಗಿ ಇಂಪಾರ್ಟೆಂಟ್ ಯಾವೆಲ್ಲ ಪ್ರಶ್ನೆಗಳನ್ನು ಕೇಳ್ತಾರೆ ಅನ್ನೋದನ್ನು ಕೂಡ ಒಂದು ವಿಡಿಯೋವನ್ನು ನಾವು ಮಾಡಿ ಹಾಕ್ತೀವಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಇದನ್ನು ಶೇರ್ ಮಾಡಿ ಹಾಗೂ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಇದನ್ನು ನಿಮ್ಮ ಫ್ರೆಂಡ್ಸ್ ಜೊತೆಗೆ ಹಾಗೂ ನಿಮ್ಮ ವಿದ್ಯಾರ್ಥಿಗಳ ಜೊತೆಗೆ ಹಂಚಿಕೊಳ್ಳಿ ಅಂತ ಹೇಳ್ತಾ ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್.